ನಮಸ್ಕಾರ, ಇದು ನನ್ನ ನೆಕ್ಸ್ಟ್ ವ್ಲಾಗ್. ಗೊತ್ತಿಲ್ಲ ಇದು ಎಷ್ಟನೇ ವ್ಲಾಗ್ ಅಂತ ಹೇಳ್ಬಿಟ್ಟು. ಈ ವ್ಲಾಗ್ ಇವತ್ತು ಇಡೀ ದಿನ ನಾನು ಏನೆಲ್ಲ ಮಾಡ್ತೀನಿ ಅಥವಾ ಆಲ್ಮೋಸ್ಟ್ ನನ್ನ ವರ್ಕ್ ರಿಲೇಟೆಡೇ ತೋರಿಸ್ತೀನಿ ನಾನು. ಸೊ ಇವತ್ತಿನ ನನ್ನ ದಿನ ಶುರು ಆಗಿರೋದು ಆಲ್ರೆಡಿ ನೀವು ನೋಡ್ತಾ ಇರ್ಬೋದು. ನಾನು ಒಂದು ಮಿನಿಮಮ್ ಡ್ರೆಸ್ಅಪ್ ಆಗಿದ್ದೀನಿ. RR ನಗರದ SOB ಇಲ್ಲಿದ್ದೀನಿ ನಾನೀಗ. ಇಲ್ಲಿ ಹಗ್ಗ ಸಿನಿಮಾ, ಅನುಪ್ರಭಾಕರ್ ಅವರ ಹಗ್ಗ ಸಿನಿಮಾ ಇದೇ ಸೆಪ್ಟೆಂಬರ್ 20ಕ್ಕೆ ರಿಲೀಸಿಗೆ ರೆಡಿ ಇದೆ. ಅದರ ಇಂಟರ್ವ್ಯೂ ಇದೆ. ಮೆಟ್ರೋ ಸಾಗಾ ಪ್ಲ್ಯಾಟ್ಫಾರ್ಮ್ಗೆ ನಾನು ಇಂಟರ್ವ್ಯೂ ಮಾಡಿಕೊಡ್ತಾ ಇದ್ದೀನಿ. ಹರ್ಷಿಕಾ ಪೂಣಚ್ಚ ಹಾಗೆ ಅನುಪ್ರಭಾಕರ್ ಅವ್ರದ್ದು ಹಗ್ಗ ಸಿನಿಮಾ ನಿಮಗೆ ಗೊತ್ತಿರ್ಬೋದು. ಅನುಪ್ರಭಾಕರ್ ಅವರು ಹೃದಯ ಹೃದಯ ಅಂದರೆ ಶಿವಣ್ಣನ ಜೊತೆ ಲಾಂಚ್ ಆಗಿ, ನಾಯಕ ನಟಿಯಾಗಿ ಲಾಂಚ್ ಆಗಿ, ಈಗ ಹಗ್ಗ ಸಿನಿಮಾ ರಿಲೀಸ್ ಆದರೆ 25 ವರ್ಷ ನಾಯಕ ನಟಿಯಾಗಿ ಜರ್ನಿ ಕಂಪ್ಲೀಟ್ ಮಾಡಿದ್ದಾರೆ. ನಿಜವಾಗ್ಲೂ 25 ಇಯರ್ಸ್ ಆಗಿದೆ ಅನು ಮೇಡಮ್ಗೆ ಅಂತ ಅನ್ಸೋದಿಲ್ಲ. ಅಷ್ಟು ಸಿಂಪ್ಲಿಸಿಟಿ, ಅಷ್ಟು ಬ್ಯೂಟಿಫುಲ್ ಅವರು. ಅಂದರೆ ಆ್ಯಸ್ ಎ ಪರ್ಸನ್ ಕೂಡ ಹಾಗೆ, ನೋಡೋದಕ್ಕೂ ಅಷ್ಟೇ ಚಂದ. ಇನ್ನು ಹರ್ಷಿಕಾ ಅವ್ರಿಗೆ ಈ ಸಿನಿಮಾ ಒಂಥರ ಸ್ಪೆಷಲ್, ಯಾಕಂದರೆ ಅಮ್ಮ ಆಗ್ತಾ ಇದ್ದಾರೆ. ಅಷ್ಟು ತುಂಬು ಗರ್ಭಿಣಿ ಆಗಿದ್ರು ಕೂಡ ಅದೇ ಇದರಲ್ಲಿ ಪ್ರಮೋಷನ್ಗೆಲ್ಲ ಓಡಾಡ್ಕೊಂಡಿದ್ದಾರೆ. ಅದು ನೋಡೋದಕ್ಕೆ ಖುಷಿ ಆಗುತ್ತೆ. ಇನ್ನು this is my outfit, simple floral dress, long maxi dress ಇದು. This outfit is from West Side. ಅಷ್ಟೇ, ನೋಡೋಣ. ಇವತ್ತು ನನಗೆ ಎರಡು ಕಾರ್ಯಕ್ರಮ ಇದೆ. ಇದೊಂದು ಇಂಟರ್ವ್ಯೂ, ಇನ್ನೊಂದು ಸಾಯಂಕಾಲ ನಂದೇ ಸಿನಿಮಾ ಸಿಂಹರೂಪಿಣಿ ಸಿನಿಮಾ ಒಂದು ಗಣೇಶ ಇವೆಂಟಲ್ಲಿ ಗೆಸ್ಟಾಗಿ ನಾವೆಲ್ಲರೂ ಹೋಗ್ತಾ ಇದ್ದೀವಿ ಟೀಮ್ ಅವರು. ನಂಗೆ ಗೊತ್ತಿಲ್ಲ ಅದು ಎಷ್ಟು ಕವರ್ ಮಾಡೋದಕ್ಕೆ ಸಿಗುತ್ತೆ ಅಂತ. ಆದಷ್ಟು ಈ ದಿನ ಪೂರ್ತಿ ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಒಂದು ಚಿಕ್ಕದಾಗಿ ಕ್ಯಾಮ್ರಾ ಎಲ್ಲ ಸೆಟಪ್ ಆಗಿದೆ. ಸೊ ಇಲ್ಲೇ ನಾವೀಗ ಇಂಟರ್ವ್ಯೂ ಶುರು ಮಾಡ್ತೀವಿ. ಇನ್ನೊಂದು 5 ಮಿನಿಟ್ಸಲ್ಲಿ ಶುರು ಮಾಡ್ತೀವಿ.
ನಾನು ಇದು ಮಾಡ್ತೀನಿ.
ಇವರೆಲ್ಲ ಸಿಕ್ಕಿದೆ.
ಔಟ್ಡೋರ್ ಕಿಡ್ಸ್ಗಳು ತುಂಬಾ ಬೇರೆ ಎಲ್ಲ ಇಂಡೋರ್ ಕಿಡ್ಸ್ ಆಗ್ಬಿಟ್ಟಿದೆ.
ಇಲ್ಲ, ನಾವಿಬ್ರು ಹಂಗೆ ಇದ್ವಲ್ಲ ಗೌರೀಶ್ ಅವರೇ. ಸೊ ಹಾಗಾಗಿ ಫೋನ್ ಕೊಡಬಾರ್ದು.
Hi Gauri sir,
hi Ankita, ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಹೇಗಿದ್ದೀರಾ? ಗೌರಿ ಸರ್ನೆಲ್ಲ ನೋಡಿ ನಾವು ಕಲಿತಾ ಬೆಳೀತಾ ಕಲಿತಾ ಬೆಳೀತಾ ಇರೋದು.
ಯಪ್ಪ, ಹಂಗೆಲ್ಲ ಹೇಳ್ಬೇಡಿ.
ಬಿಗ್ ಇನ್ಸ್ಪಿರೇಷನ್ ಇವೆಲ್ಲ ನಮಗೆ Journalism ಜರ್ನಿಲಿ.
Don't make me too old. Thank you. So Ankita is a very beautiful girl and very beautiful anchor. All the best. Okay, ನಮ್ಮ ಸ್ಟುಡಿಯೋ ಕೆಲಸ ಮಾಡಿ, ನಮ್ಮ ಜೊತೆಗೂ ಬನ್ನಿ.
Thank you. ಖಂಡಿತ ಯಾವಾಗ ಬೇಕಾದರೂ ಕರೀರಿ, ಕೆಲ್ಸಕ್ಕೆ always yes.
Okay, thank you, thank you.
Okay, my favourite <laughs> simple beauty, simplicity, elegance, grace ಎಲ್ಲ ಎದುರುಗಡೆ ಕೂತ್ಕೊಂಡಿದೆ. 25 ಇಯರ್ಸ್ ಕಂಪ್ಲೀಟ್ ಮಾಡಿದ್ದೀರಾ ಇಂಡಸ್ಟ್ರೀಲಿ.
Yes.
ಸದ್ಯಕ್ಕೆ ಈ ಮೂಮೆಂಟ್ಗೆ ಏನಾಗ್ತಾ ಇದೆ ತಲೆಯಲ್ಲಿ?
First of all, thank you, Ankita. Very sweet of you. I think you like me a lot, so you always complimenting me. <laughs> 25 years complete ಆಗಿದೆ ಅಂತ ಯೋಚನೆ ಮಾಡಿದ್ರೆ ತಲೆಗೆ ಬರೋದು ಇಷ್ಟೇ. 25 ವರ್ಷ ಆದರೂ ಕನ್ನಡಿಗರು ಇಷ್ಟು ಪ್ರೀತಿ ತೋರಿಸ್ತಾ ಇದ್ದಾರಲ್ಲ, ಅವ್ರ ಹೃದಯದಲ್ಲಿ ಒಂದು ನನಗೆ ಅಂತ ಒಂದು ಚಿಕ್ಕ ಸ್ಥಾನ ಇದೆಯಲ್ಲ, ಅದು ನನ್ನ ಗ್ರೇಟೆಸ್ಟ್ ಅಚೀವ್ಮೆಂಟ್ಸು. ಅದೇ ತಲೆಗೆ ಬರೋದು.
ಹಗ್ಗ ಸಿನಿಮಾ ಇದೇ 20ನೇ ತಾರೀಕು ರಿಲೀಸಿಗೆ ರೆಡಿ ಇದೆ. ತುಂಬ ಡಿಫ್ರೆಂಟ್ ಆಗಿ ತೋರಿಸಿದ್ದಾರೆ ನಿಮ್ಮನ್ನ.
ಯಾ
ನೀವು ನಮಗೆಲ್ಲ ಭಯ ಪಡಿಸ್ಬಹುದು, ಈ ಕಣ್ಣುಗಳನ್ನ ನೋಡಿದ್ರು ನಾವು ಹೆದರ್ಕೊಳ್ಬಹುದು ಅಂತ ಅನ್ಸೋ ರೀತಿ ಇದೆ.
ಯಾ ಯಾ
ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಹಗ್ಗ ಸೆಪ್ಟೆಂಬರ್ 20ನೇ ತಾರೀಕು ಬಿಡುಗಡೆ ಆಗ್ತದೆ. ಸೆಪ್ಟೆಂಬರ್ 16ಕ್ಕೆ ನನಗೆ 25 ಇಯರ್ಸ್ ಕಂಪ್ಲೀಟ್ ಆಯಿತು ಇಂಡಸ್ಟ್ರಿನಲ್ಲಿ. ಅವತ್ತು ನಮ್ಮ ಟ್ರೇಲರ್ ಲಾಂಚ್ ಇತ್ತು, ನೀವು ಬಂದಿದ್ರಿ ಅವತ್ತು. So I feel it's a very special moment ನನಗೆ. ಎಲ್ಲೋ ಒಂದು ಕಡೆ ಹಗ್ಗ ಟೀಮು, ಅವಿನಾಶು, ನಮ್ಮ ನಿರ್ಮಾಪಕರು ರಾಜ್ ಮತ್ತು ನನ್ನ ಡೈರೆಕ್ಟರ್ ಅವಿನಾಶ್ ಅವರು ನನಗೆ ಕೊಟ್ಟಂಥ ಗಿಫ್ಟೇನೋ ಹಗ್ಗ ಅನ್ನೋ ಭಾವನೆ ನನಗೆ. ನನ್ನ 25 ಇಯರ್ಸ್ ಸೆಲೆಬ್ರೇಟ್ ಮಾಡೋಕೆ ಅದನ್ನು ರಿಲೀಸ್ ಮಾಡ್ತಿರೋ ಥರ. ಬಟ್ ಸ್ಟಿಲ್ ಒಂದು ಬ್ಯೂಟಿಫುಲ್ ಎಂಟರ್ಟೈನಿಂಗ್ ಪೈಸಾ ವಸೂಲ್ ಸಿನಿಮಾ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನನ್ನ ಇಡೀ ಟೀಮ್. ದಯವಿಟ್ಟು ಮಿಸ್ ಮಾಡದೆ ಬಂದು ಥಿಯೇಟ್ರಲ್ಲಿ ನೋಡಿ ಮಜಾ ಮಾಡ್ತೀರಾ, ಇಲ್ಲಾಂದರೆ you will miss out on the fun.
ಅಲ್ವಾ? ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮೂವಿ ಅದು.
Yes, absolutely.
ತುಂಬಾ ಒಳ್ಳೇದಾಗ್ಲಿ.
Thank you,
ಹಿಂಗೆ ರಿವರ್ಸ್ ಏಜಿಂಗ್ ಆಗ್ತಾ ಇದೆ ನಿಮಗೆ, ನಮಗೆ ಗೊತ್ತಾಗ್ತಾ ಇದೆ. ಸೊ Mostly ಒಂದು 29ಕ್ಕೆ ನಿಂತೋಗಿರ್ಬೋದು ಅನ್ಸುತ್ತೆ ನನ್ನ ಪ್ರಕಾರ.
thank you. ಹೌದಾ? God bless you, Ankita.
Thank you.
Thank you so much. Lots of love to you.
Okay, ನನ್ನ ಜೊತೆ ಇವಾಗಿದ್ದಾರೆ ಕೊಡಗಿನ ಕುವರಿ, ಕಪ್ಪು ಬಳೆಗಳ ಸುಂದರಿ ಹರ್ಷಿಕಾ ಪೂಣಚ್ಚ. ನಂಗೆ ಈಗಲೂ ಅವರು ಉದಯದಲ್ಲಿ ಫಸ್ಟು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದು ನಿರೂಪಕಿಯಾಗಿ ಫೇವ್ರೆಟ್. ಆದರೆ ಇವತ್ತು ಅವ್ರ ಜೊತೆ ಒಂದು ಸ್ಪೆಷಲ್ ಗೆಸ್ಟ್ ಕೂಡ ಇದ್ದಾರೆ. ಬಟ್ ಒಂದು ನಾನು ಕಾಂಪ್ಲಿಮೆಂಟ್ ಮಾಡಲೇಬೇಕು, ಇಂಥ ಟೈಮಲ್ಲೂ 8 ಮಂತ್ಸ್ ಈಗ 9th start ಆಗಿದೆ.
ನೈನ್ತ್ ಸ್ಟಾರ್ಟ್ ಆಯ್ತು.
ಇವ್ರು ಓಡಾಡೋದು ನೋಡಿದ್ರೆ ನಮಗೆ ಗಾಬರಿ ಆಗುತ್ತೆ. ಅಂದರೆ ನಿಧಾನಕ್ಕೆ ಓಡಾಡಿ ಅಂತ ಹೇಳ್ತಾ ಇರ್ತೀವಿ, ಆದರೂ ಸಿನಿಮಾ ಪ್ರಮೋಷನ್ಸ್ಗೆ ಓಡಾಡ್ತಾ ಇದ್ದಾರೆ. ಸೊ ಖುಷಿ ಆಗತ್ತೆ ಆ ಡೆಡಿಕೇಶನ್ನು, ಕೆಲಸದ ಮೇಲೆ ಅಷ್ಟು ಪ್ರೀತಿ. ಹೇಗಿದ್ದೀರಾ?
All well, thank you, thank you so much. ಖುಷಿ ಆಯಿತು ಅಂಕಿತಾ, thank you. ಇಷ್ಟು ಪ್ರೀತಿಯಿಂದ ನೀವು ಇಂಟ್ರೊಡಕ್ಷನ್ ಕೊಟ್ಟಾಗ ತುಂಬ ಖುಷಿ ಆಗುತ್ತೆ. Thank you so much. ಚೆನ್ನಾಗಿದ್ದೀನಿ. ಅದೇ ಈಗ ಏನು ಹೇಳೋದು, ನನ್ನ ಒಂದು ಪ್ರೆಗ್ನೆನ್ಸಿಯ ಕೊನೆಯ ಮಟ್ಟದಲ್ಲಿದ್ದೀನಿ ನಾನು. ಸೊ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಹಾಗೆ ಖುಷಿ ವಿಚಾರ ಏನಂದರೆ ಹಗ್ಗ ಸಿನಿಮಾ ರಿಲೀಸಿಗೆ ಬಂದಿದೆ. ಸೊ ಅದು ತುಂಬ ಖುಷಿಯ ವಿಚಾರ.
ಓಕೆ, ಇನ್ನು ದಿನಗಳು ಎಣಿಸ್ತಾ ಇದ್ದೀರಾ. ಒಂದು ಸಿನಿಮಾ ರಿಲೀಸ್ 20ನೇ ತಾರೀಕು. ಒಂದು ಸ್ವಲ್ಪ ಹಾರರ್ ಜಾನರ್ ಆಗಿರೋದ್ರಿಂದ ಹರ್ಷಿಕಾ ಅವರು ಬರ್ತಾರಾ, ಸಿನಿಮಾ ನೋಡ್ತಾರಾ ಅನ್ನೋದೊಂದು ಪ್ರಶ್ನೆ.
ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ. ನಮ್ಮ ಪ್ರೊಡ್ಯೂಸರ್ ಹೇಳ್ತಾ ಇದ್ದಾರೆ, ಮೇಡಮ್ ಆ ಥರ ಹಾರರ್ ನಿಮ್ಗೆ ಅಷ್ಟು ಹೆದರಿಕೆ ಎಲ್ಲ ಆಗಲ್ಲ ಅಂತ. ನಾನು ಹೇಳ್ದೆ, ಇಲ್ಲ, ನನಗೆ ಗೊತ್ತು ನಮ್ಮ ಸಿನಿಮಾದಲ್ಲಿ ಎಷ್ಟು ಹಾರರ್ ಇದೆ ಅಂತ ಹೇಳ್ಕೊಂಡು ಅಂತ. ಸೊ ತುಂಬ ಆಸೆ ಇದೆ ಟೀಮ್ ಜೊತೆ ಎಲ್ಲ ಕೂತ್ಕೊಂಡು ಸಿನಿಮಾ ನೋಡಬೇಕು ಅಂತ. ಬಟ್ ಅಗೇನ್ ಆ ಒಂದು ಸಮಯ ಆ ಡಿಸಿಷನ್ ತಗೊತೀನಿ. ಈಗ ಪ್ರೀಮಿಯರ್ ಶೋ ಇದೆ ನಮ್ಮ ಸಿನಿಮಾದು, ಬಟ್ ನನಗೆ ನನ್ನ ಸಿನಿಮಾ ನೋಡಲೇಬೇಕು ಅನ್ನೋ ಆಸೆ ಇದೆ. I want to watch. ನೋಡೋಣ, ಅದೇನು ಹೇಳೋದು, ಹಾರರ್ ಬಂದಾಗ ಸ್ವಲ್ಪ ಈ ಥರ ಕಣ್ಣೆಲ್ಲ ಮುಚ್ಕೊಂಡು ನೋಡಿಕೊಂಡು ಅಲ್ವಾ?
ಅಲ್ಲ, ಸ್ತ್ರೀನೇ ಹೋಗಿ ನೋಡ್ಕೊಂಡ್ ಬಂದಿದ್ರಂತೆ ನೀವು, ಭುವನ್ ಕರ್ಕೊಂಡು ಹೋಗಿದ್ರು ಅಂತ ಈಗಷ್ಟೇ ಹೇಳ್ತಾ ಇದ್ರಿ.
ಎಕ್ಸಾಕ್ಟ್ಲಿ, ಸ್ತ್ರೀನೇ ಹೋಗಿ ನೋಡಿದ್ದೀನಿ. I think I can watch. I think even my baby is ready <laughs> to watch ಅನ್ಸುತ್ತೆ.
ಮೋಸ್ಟ್ಲಿ ಅದು ಹುಟ್ಟಿದ ಮೇಲೆ ಯಾವ ಜಾನರ್ ಸಿನಿಮಾ ನಿಂಗೆ ಇಷ್ಟ ಅಂತ ಕೇಳಿದ್ರೆ ಹಾರರ್ ಅಂತ ಹೇಳ್ಬೋದೇನೋ.
ಹಾರರ್ ಅನ್ನಕ್ಕೆ ಅನ್ಸುತ್ತೆ. ಸೀರಿಯಸ್ಲಿ ಎರಡೆರಡು ಸಿನಿಮಾ ತೋರಿಸ್ಬಿಟ್ಟಿದ್ದೀನಿ ಹಾರರ್. ಅಂದರೆ ಈಗ ಇದನ್ನು ತೋರಿಸ್ತೀನಿ. Yes, I am super excited. September 20 ಹಗ್ಗ ಸಿನಿಮಾ ರಿಲೀಸ್ ಆಗ್ತಾಯಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ, ನಿಮಗೆ ಖಂಡಿತ ತುಂಬ ಖುಷಿ ಆಗುತ್ತೆ.
ಎರಡು ವಿಷಯಕ್ಕೆ ಬೆಸ್ಟ್ ವಿಶಸ್, ಒಂದು ಸಿನಿಮಾ, ಇನ್ನೊಂದು baby.
Baby. Thank you Ankita, so sweet, thank you.
Okay, I am home. ಈಗಷ್ಟೇ ಮನೆಗೆ ಬಂದಿದ್ದೀನಿ. ಒಂದು ಚಂದ ಇಂಟರ್ವ್ಯೂ ಮುಗಿಸಿ, ಈಗಷ್ಟೇ ನೀವು ನೋಡಿರ್ತೀರ, ಹಗ್ಗ ಸಿನಿಮಾ ಇಂಟರ್ವ್ಯೂ ಇತ್ತು ಮೆಟ್ರೋ ಸಾಗಾಗೆ. ಅನು ಮೇಡಮ್ ಹಾಗೆ ಹರ್ಷಿಕಾ ಅವ್ರನ್ನ ನನ್ನ ಬ್ಲಾಗಲ್ಲಿ ಕೂಡ ಮಾತಾಡ್ಸಿದ್ದೀನಿ ನಾನು. ಇನ್ನೊಂದು 2-3 ಅವರ್ಸ್ ನನಗೆ ಬ್ರೇಕ್ ಇದೆ. ಅದಾದಮೇಲೆ ಇನ್ನೊಂದು ಇವೆಂಟ್ ಇದೆ 7 ಗಂಟೆಗೆ. ನಾನು ಅಲ್ಲಿ ಆ್ಯಂಕರಾಗಿ ಹೋಗ್ತಾ ಇಲ್ಲ, ನಾನು ಗೆಸ್ಟಾಗಿ ಹೋಗ್ತಾ ಇದ್ದೀನಿ. ಗಣಪತಿ ಇವೆಂಟ್ ಇದೆ, ಸಿಂಹರೂಪಿಣಿ ನನ್ನ ಸಿನಿಮಾ ಪ್ರಮೋಷನ್ ಕೆಲಸಗಳಿದೆ. ಸೊ ಅಲ್ಲಿ ಈ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆ, ನಾನು ಆಲ್ರೆಡಿ ಹೇಳಿದೆ, ಇವತ್ತು ಸಿಂಹರೂಪಿಣಿ ಒಂದು ಪ್ರಮೋಷನ್ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗ್ತಾ ಇದೀವಿ ಅಂತ, ಗಣೇಶ ಹಬ್ಬ ಆಗಿರೋದ್ರಿಂದ ಗಣೇಶ ಪ್ರೋಗ್ರಾಮ್ ಅಲ್ಲಿ. ಸೊ ನನ್ನ ಟೀಮ್ ನಾನು ಇಂಟ್ರೊಡ್ಯೂಸ್ ಮಾಡಿಸ್ತಾ ಹೋಗ್ತೀನಿ. ಇವರು ಯಾರಿಗೆ ಗೊತ್ತಿಲ್ಲ ಹೇಳಿ, ನಮ್ಮ Vijay Chendur sir, comedy king ಒಂಥರ ಆಯ್ತು. ಆ ಥರ ಎಲ್ಲ ಎಕ್ಸ್ಪ್ರೆಷನ್ ಕೊಟ್ರೆ ನಾವು ಒಪ್ಕೊಳ್ಳಲ್ಲ. ಇನ್ನು ನಮ್ಮ ಕಿರಣ್ ರಾಜ್ ಸರ್, KGF ಅಲ್ಲಿ ಪ್ರತಿಯೊಂದು ಹಾಡು, ಅದರಲ್ಲೂ ಗರ್ಭದಿ ನಿನ್ನಿರಿಸಿ ಸಾಂಗ್ my personal favourite. ಅದನ್ನ ಬರ್ದಿರೋರು ಇವ್ರೆ. ಪ್ರತಿ ಸಲ ಅವ್ರದ್ದು ಎಷ್ಟೇ ಕೆಲ್ಸಗಳಿದ್ರು ನಾನು ಆ ಹಾಡಿಂದನೇ ನೆನ್ಪು ಮಾಡ್ಕೊಳ್ಳೋದು. ನಮ್ಮ cinema director Kiran Raj sir.
Thank you.
ಆಮೇಲೆ ಈ ಕಡೆ ಲೋಹಿತ್ ಅವರು ಈ ಸಿನಿಮಾದಲ್ಲಿ ನನ್ನ ಬ್ರದರ್ ರೋಲ್ ಮಾಡಿದ್ದಾರೆ. ಬಾಲು ಸರ್, ನಮ್ ಟೀಮ್.
ನಮಸ್ತೆ. SP Balasubramanya.
Shashi ಅವರು, ಶಶಿ ಅವರು ಕೂಡ ಇದರಲ್ಲಿ ನಾಯಕನ ಫ್ರೆಂಡ್ ರೋಲ್ ಮಾಡಿದ್ದಾರೆ.
ಶಶಿ.
ಸೊ ಇಷ್ಟು ಜನ ಈಗ ಕ್ಯಾರವನ್ ಅಲ್ಲಿ ವೇಟ್ ಮಾಡ್ತಾ ಇದೀವಿ ಸ್ಟೇಜ್ ಹೋಗೋದಕ್ಕೆ.
ಹೌದು.
ಮೊದಲಿಗೆ ಸರ್ ಇಂದ ಮಾತು ಶುರು ಮಾಡೋಣ. ಸರ್, ನಮ್ ಸಿನಿಮಾ ಎಲ್ಲ ರೆಡಿ ಆಗಿ ಈಗ ಪ್ರಮೋಷನ್ ಮಾಡ್ತಾ ಇದೀವಿ. ಈ ಮೂಮೆಂಟ್ ಏನ್ ಅನಿಸ್ತಾ ಇದೆ?
ಅಲ್ಲ, ಇದರ ಪರ್ಮಿಷನ್ ಬೇಕು ಫಸ್ಟ್. ಬಾಸ್ ಬಾಸ್.
ಅಯ್ಯೋ ಸರ್.
ಆಯ್ತು, ಇದಕ್ಕೆ ಜಗಳ ಆಡ್ಬೇಡಿ. ಕ್ಯಾಪ್ಟನ್ ಆಫ್ the ship ಇಂದಾನೆ ಶುರು.
ಅಯ್ಯೋ, ಇಲ್ಲ ಇಲ್ಲ, ಫಸ್ಟ್.
ಪರ್ಮಿಷನ್ ಸಿಕ್ಕಿದೆ.
ಓಕೆ.
ಸಿಂಹರೂಪಿಣಿ ಸಿನಿಮಾ ಬಹಳ ಚೆನ್ನಾಗಿ ಬಂದಿದೆ. ಆ ಖುಷಿನಲ್ಲೇ ತೇಲ್ತಿದೀವಿ ಆಕ್ಚುಲಿ. ಅದೇ ಶುಭ ಏನಂತರ ಒಂದು ಒಳ್ಳೆ ಸಂದರ್ಭ ಅಂತಂದ್ರೆ ಗಣೇಶನ ಒಂದು ಫಂಕ್ಷನ್ಗೆ ಆಶೀರ್ವಾದದೊಂದಿಗೆ ಶುರು ಮಾಡ್ತಾ ಇದೀವಿ ನಾವು.
Yes, super.
ಇದಕ್ಕೆ ಲೋಹಿತ್ ಅವರು ಬಹಳ ಮುಖ್ಯವಾದ ಕಾರಣ.
ಹೌದು.
ಇವತ್ತು ನಮ್ಮನ್ನ ಇನ್ವೈಟ್ ಮಾಡಿದ್ದಾರೆ, ಬಂದಿದ್ದೀವಿ. ನಮ್ಮ ಸಿನಿಮಾ ಬಗ್ಗೆ ಹಂಚ್ಕೊಂತೀವಿ, ಹಾಗೆ ದೈವ ಕೃಪೆಗೆ ಪಾತ್ರರಾಗ್ತೀವಿ.
ಖಂಡಿತ. ನಾವೇನು ಅನ್ಕೊಂಡಿದ್ವೋ ಸಿಂಹರೂಪಿಣಿ ಒಂದು ಸಿನಿಮಾ ಇದೇ ತರ ಬರಬೇಕು ಅಂತ, ಆ ತಾಯಿ ಆಶೀರ್ವಾದದಿಂದ ನಾವೇನು ಅನ್ಕೊಂಡಿದ್ವೋ ಅದೇ ತರ ತುಂಬಾ ಅದ್ದೂರಿಯಾಗಿ ಬಂದಿದೆ. ನೀವು ನೋಡ್ದಂಗೆ ಟೀಸರ್ ಎಲ್ಲ ಆಯ್ತು, ಮೊನ್ನೆ ಬಿಟ್ಟಿರೋ ಸಾಂಗ್ ಎಲ್ಲ ಆಯ್ತು. ನಮ್ಮ ಒಂದು ಖುಷಿ ಅಂತೂ ಎಲ್ಲ ನಮ್ಮ ತಂಡದಲ್ಲಿ ಆ ಖುಷಿ ಇದೆ. ಇದೇ ತರ ನಿಮ್ಮ ಮುಂದೆ ಒಂದು ಬರುವಂಥ ಸಾಂಗ್ಗಳಿಗೆ, ಟೀಸರ್ಗಳಿಗೆ ನಮ್ಮ ತಂಡದ ಜೊತೆ ನೀವು ಇರ್ತೀರ ಅನ್ನೋ ನಂಬಿಕೆ ಇದೆ. ನಿಮ್ಮ ಒಂದು ವಿಶಸ್ ನಮ್ಮ ಜೊತೆ ಇರಬೇಕು.
ನಮ್ಮ ಚಿತ್ರದ ಹೈಲೈಟ್ ಆಕ್ಚುಲಿ.
ಹೌದು ಹೌದು ಹೌದು.
ನಾನೊಂದು ಚಿಕ್ಕ ಚಿಕ್ಕ ಪಾತ್ರ, ಆದ್ರೆ ಇಂಪಾರ್ಟೆಂಟ್. ಆದ್ರೆ ಕಿನ್ನಾಲ್ ರಾಜ್ ಸರ್ ಬರ್ದಿರೋ ಒಂದು ಹಾಡಿದೆ ನನಗಾಗಿ, ಅದು ಹೈಲೈಟ್. ಲೋಹಿತ್ ಅವರು, ಇವತ್ತು ಈ ಕಾರ್ಯಕ್ರಮ ರಾಜಾಜಿನಗರ್ ಅಲ್ಲ, ರಾಜಾಜಿನಗರ್ ಗಣೇಶೋತ್ಸವ, ಅದ್ರ ಕಾರ್ಯಕ್ರಮದ ರೂವಾರಿಗಳು, ನಮ್ಮನ್ನು ಕರ್ಸಿರೋರು ಅವರೇ.
ಎಲ್ರಿಗೂ ನಮಸ್ಕಾರ. ಆರೋ ಲೋಹಿತ್ ನಾಗರಾಜ್ ಮಾತಾಡ್ತಾ ಇರೋದು. ಸಿಂಹರೂಪಿಣಿಯ ಸಿನಿಮಾದಲ್ಲಿ ಮೇನ್ ವಿಲನ್. ಹಾಗೆ ಇವ್ರು ಹೇಳ್ದ ಹಾಗೆ ಒಂಥರ ಒಳ್ಳೆಯವರು ಕೊನೆಯಲ್ಲಿ, ಆಯ್ತಾ? ನನಗೆ ಶೂಟಿಂಗ್ ಸೆಟ್ಟಲ್ಲಿ ಹೇಳ್ಬೇಕು ಅಂದ್ರೆ ಇವ್ರು ತುಂಬ ಪಟ್ ಪಟ್ ಪಟಾಕಿ ಆ್ಯಂಕರ್ ಥರ ಯಾವಾಗಲೂ ಮಾತಾಡ್ತಾರೆ. ಅದು ಬಿಟ್ಟರೆ ಸಿಂಹರೂಪಿಣಿ ಸಿನಿಮಾನ ರಾಜಾಜಿನಗರದಲ್ಲಿ ಫಸ್ಟ್ ಟೈಮು ಗಣೇಶನ ಫಂಕ್ಷನ್ನಲ್ಲಿ ನಾವು ಎಲ್ಲರೂ ಸೇರಿದ್ದೀವಿ. ಇದೇ ರೀತಿ ಇನ್ನ ನಿಮ್ಮೂರಿಗೂ ಬರ್ತೀವಿ. ಯಾವ ಊರಲ್ಲಿದೆ ಹೇಳಿ ನಮ್ಗೆ, ಖಂಡಿತ ನಾವು ಬಂದು ಪ್ರಮೋಷನ್ ಮಾಡ್ತೀವಿ, ಆಕ್ಟಿಂಗು ಮಾಡ್ತಾರೆ.
ಇವರು ಏನು ಹೊಸಬ್ರಲ್ಲ, ಇಲ್ಲಿ ಪ್ರತಿಯೊಬ್ರು ಒಂದಷ್ಟು ಜನ ಅವ್ರವ್ರ ಕ್ಷೇತ್ರದಲ್ಲಿ ಎಕ್ಸ್ಪೀರಿಯನ್ಸ್ ಡೇ ಇದ್ದಾರೆ. ಬಟ್ ನಾವೆಲ್ಲ ಈಗ ಒಟ್ಟಿಗೆ ಸೇರಿದ್ವಿ. ಅವ್ರೊಬ್ರು ಸೈಲೆಂಟ್ ಆಗಿ ಕೂತಿದ್ರಲ್ಲ, ಅವ್ರು ಶಶಿ ಅವರು, ಅವ್ರ ಕ್ಯಾಮ್ರಾ ತಿರುಗಿ ಅವ್ರ ಹೆಂಗ್ ಗೊತ್ತಾ, ಅವ್ರು ಬರೀ ಆಕ್ಟಿಂಗ್ ಮಾಡಿಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಏನಾದ್ರು ಒಂದೆರಡು ಮಾತಾಡಿ.
ಸಿನಿಮಾದಲ್ಲಿ ಒಂದು ಒಳ್ಳೆ
ಸಿಂಹರೂಪಿಣಿ ಸಿನಿಮಾಗೆ ಒಳ್ಳೇದಾಗ್ಲಿ, ಎಲ್ಲ ಕನ್ನಡಿಗರ ಆಶೀರ್ವಾದ. ಸಿನಿಮಾ ರಿಲೀಸ್ ಆದ್ಮೇಲೆ ಎಲ್ಲರೂ ಸಪೋರ್ಟ್ ಮಾಡಿ. ನಾವು ಸಿನಿಮಾದ ಮುಂಚೆ ಏನು ಮಾತಾಡಲ್ಲ, ರಿಲೀಸ್ ಆದ್ಮೇಲೆ ನೀವು ಮಾತಾಡಿ.
ಆ ಖುಷಿ ಅಂತೂ ಇದ್ದೇ ಇದೆ.
ಹಿಂಗ್ ಹೊಡಿಬೇಕು ಕ್ಲಾಪ್ಸ್. ನಮ್ಮ ಬಾಲು ಸರ್ ಅದ್ಭುತವಾಗಿರುವಂತ ಮ್ಯಾನೇಜರ್, ನಮ್ಮನ್ನೆಲ್ಲ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ, ನೋಡ್ಕೊಂಡಿದ್ದಾರೆ.
ಓಕೆ, ನಮ್ಮ ಸಿನಿಮಾದಲ್ಲಿ ಒಟ್ಟು 4 ಹಾಡಿದೆ. ಒಂದೊಂದು ಹಾಡು ಮುತ್ತು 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 ರತ್ನ ಅಂತಾನೆ ಹೇಳ್ಬೋದು. ಇದನ್ನ ಬರೆದವರು ನಮ್ಮ ಕಿನ್ನಾಲ್ ರಾಜ್ ಅವರು. ಅವ್ರಿಗೋಸ್ಕರ ಒಂದು ಇಲ್ಲೇ ಅಲ್ಲೂ ಎನಿವೇ ಸಾಂಗ್ ರಿಲೀಸ್ ಆದ್ಮೇಲೆ ಎಲ್ಲರೂ ಚಪ್ಪಾಳೆ ಹೊಡಿತಾರೆ. ಈಗ ನಾವು ಒಂದ್ಸರಿ ಹೊಡೆದು ಬಿಡೋಣ.
ಕಿನ್ನಾಲ್ ರಾಜ್ ಸರ್ಗೆ.
ವಿಘ್ನ ವಿನಾಶಕನಿಗೆ.
ಹೋಗ್ತೀವಿ. ಸ್ಟೇಜ್ ಅಲ್ಲಿ ನಾವೆಲ್ಲ ಏನ್ ಮಾತಾಡ್ತೀವಿ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನೋಡ್ತಾ ಇರಿ.
ಜೊತೆಗೆ ವಿಡಿಯೋ ಮಾಡ್ತಿರೋರು ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಮೇನ್ ಕ್ಯಾರೆಕ್ಟರ್.
ನಮಸ್ಕಾರ.
ಇವರೇ ಇಷ್ಟೊತ್ತು ವಿಡಿಯೋ ಶೂಟ್ ಮಾಡಿದ್ದು, ನಮ್ಮೆಲ್ಲರ ಫೇವ್ರೇಟ್ ಮಲ್ಲಿ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಮಲಿಕ್ ಮಾತಾಡ್ತಾ ಇರೋದು. ನಮ್ಮ ಸಿಂಹ ರೂಪಿಣಿಯ, ಸಾರಿ, ನಮ್ಮ ಸಿಂಹ ರೂಪಿಣಿಯ ಒಂದು ಪ್ರಮೋಷನ್ನ ಫಸ್ಟ್ ಗಣೇಶನ ಒಂದು ಹಬ್ಬದಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ದಯವಿಟ್ಟು ಸಿನಿಮಾನ ನೋಡಿ.
ಅಂಕಿತಾ ಅವರು, ನಿಮ್ಮನ್ನ ಹಲವಾರು ಸಿನಿಮಾಗಳಲ್ಲಿ ನೋಡಿದ್ದೀವಿ ಜರ್ನಲಿಸ್ಟ್ ರೋಲಲ್ಲಿ. ಇವಾಗ ಒಂದು ಪೂರ್ತಿ ಪ್ರಮಾಣದ ನಾಯಕಿಯಾಗಿ ಸಿನಿಮಾದಲ್ಲಿ ನೀವು ಹೊರ ಬರ್ತಾ ಇದ್ದೀರಾ. ನಿಮ್ಮ ಅನಿಸಿಕೆ, ಸಿಂಹರೂಪಿಣಿ ಏನ್ ಹೇಳುತ್ತೆ ನಮ್ಮ ಜನರಿಗೆ?
ಸಿಂಹರೂಪಿಣಿ ಸಿನಿಮಾ ಬಗ್ಗೆ ಒಂದೆರಡು ಸಾಲು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ಗಣೇಶ ಯಾರೆಲ್ಲ ಏನೆಲ್ಲ ಬೇಡ್ಕೋತಾ ಇದ್ದಾರೆ ಅವರೆಲ್ರಿಗೂ ಅವ್ರ ಕನಸನ್ನ ಈಡೇರಿಸ್ಕೊಳ್ಳುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ತಾ, ಸಿಂಹರೂಪಿಣಿ ಈ ಹಿಂದೆ 90s 80s ಅಲ್ಲಿ ಭಕ್ತಿ ಪ್ರಧಾನ ಸಿನಿಮಾಗಳು ಬಂದಾಗ ಅಥವಾ ಆ ಸಿನಿಮಾಗಳು ಇವತ್ತಿಗೂ ಟೆಲಿವಿಷನ್ ಅಲ್ಲಿ ರಿಪೀಟ್ ಹಾಕಿದಾಗ ಮನೆಯವರೆಲ್ಲ ಕೂತ್ಕೊಂಡು ಆ ಸಿನಿಮಾ ನೋಡ್ತೀವಿ, ಎಂಜಾಯ್ ಮಾಡ್ತೀವಿ, ದೇವಿ ಸಿನಿಮಾಗಳು. ಆದ್ರೆ ಇತ್ತೀಚಿನ ದಿನದಲ್ಲಿ ಆ ಥರದ ಒಂದು ಕಂಟೆಂಟ್ ಎಲ್ಲೋ ಕಳೆದು ಹೋಗಿದೆ. ಆ ಥರದ ಒಂದು ಧೈರ್ಯ ಮಾಡಿ ನಮ್ಮ ಕನ್ನಡ ಮಣ್ಣಿನ ಕತೆ ಇದು. ನಮ್ಮ ನಿರ್ದೇಶಕರು ಕಿನ್ನಲ್ ರಾಜ್ ಸರ್ ನೋಡೋದಕ್ಕೆ ಹಿಂಗಿದ್ದಾರೆ, ಎಷ್ಟೇ ಎಷ್ಟು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ. ಅವ್ರು ಹೇಳಿದ್ರು ಆಗ್ಲೇ KGF ಸಿನಿಮಾದ ಗರ್ಭದಿ ನನ್ನಿರಿಸಿ ಅಂತ. ಅದು ಒಂದೇ ಅಲ್ಲ, KGF ನಲ್ಲೇ ಮೆಹಬೂಬಾ ಸಾಂಗು, ಈಗ ಇತ್ತೀಚೆಗೆ ರಿಲೀಸ್ ಆದಂತ ಸಲಾರ್ ಮೂವಿ.